ಸ್ವಾಮಿಗಳು ಅನುಭವ ಮಂಟಪದ ಎರಡು, ಯಾಕಂದ್ರೆ ಅವ್ರ ಜೊತೆಗೆ ಇದ್ದೀರಿ, ಅನುಭವ ಮಂಟಪದ ಸೇವಾ ಮಾಡಿರಿ, ಅವ್ರ ಜೊತೆಗೆ ಅವ್ರು ಬಿಟ್ಟು ಈ ಕಡೆ ಬಂದಾಗ ನೀವು ಅಲ್ಲಿಗೆ ಇದ್ದೀರಿ. ಎರಡು ಎರಡು ನುಡಿಗಳು ಅಷ್ಟೇ.
ಇವತ್ತಿನ ದಿವಸ 104 ವರ್ಷಗಳ ಕಾಲ ತಮ್ಮ ಒಂದು ಇಡೀ ಬದುಕನ್ನು ಶರಣರಂತೆ ಬದುಕಿ, ಅನುಭವ ಮಂಟಪದಲ್ಲೇ ಇಡೀ ತಮ್ಮ ಜೀವನವನ್ನು ಶರಣರ ಸಂದೇಶಕ್ಕಾಗಿ, ಅದೇ ರೀತಿಯಾಗಿ ಅವರು ಹಲವಾರು ನಾಟಕಗಳನ್ನು ಬರೆದು ಇಡೀ ಕರ್ನಾಟಕದಾದ್ಯಂತ ಅವರು 25-30 ನಾಟಕಗಳು ಪ್ರಚಾರ ಆಗಿರ್ತಕ್ಕಂಥವಿವೆ. ಅದಕ್ಕೆ ಕೊನೆಗೂ ಸಹಿತ ಅವರು ಈಗ 6 ತಿಂಗಳ ಹಿಂದೆ ಇದ್ದರು. ಅವಾಗ ಅವರು ಒಂದು ವಚನ ಗುಮ್ಮಟ ಅಂತ ತಿಳ್ಕೊಂಡು ಒಂದು ಪೋಗು ಹಳಕಟ್ಟಿಯವ್ರ ಚರಿತ್ರೆ ಬರೆದಿದ್ರು. ಅದು ಕಲಬುರಗಿ ಕಾರ್ಯಕ್ರಮಕ್ಕೆ ಹೋದಾಗ ಕಳೀತಂತದು. ಭಾಳ ಎಲ್ಲರ ಕಡೆ ಕೇಳಿದ್ರು ಸಿಗಲಿಲ್ಲ. ಮತ್ತೆ ಹೇಳಿದ್ರು ಇಲ್ಲ, ಇದು ಬರೀಬೇಕಾಗೈತೆ ಅಂತ ತಿಳ್ಕೊಂಡು ಮತ್ತೆ ನೋಟ್ಬುಕ್ ಪೆನ್ ತರಿಸಿ ಮತ್ತೆ ಅದು ಇಡೀ ವಚನ ಗುಮ್ಮಟ ಅಂತ ತಿಳ್ಕೊಂಡು ಮತ್ತೆ ಪುನಃ ಏನು ಮಾಡಿದಾರೆ ಅಂದ್ರೆ ಪೋಗು ಹಳಕಟ್ಟೆ ಕುರಿತಾಗಿ ಅವ್ರ ಚರಿತ್ರೆ ಬರೆದ್ರು ನಾಟಕ. ಅದೇ ರೀತಿಯಾಗಿ ಮತ್ತೆ ಇನ್ನೊಂದು ಸಿದ್ದರಾಮೇಶ್ವರ ಬರಿಬೇಕಂತ ತಿಳ್ಕೊಂಡು ಅದನ್ನು ಒಂದೇ ಒಂದು ತಿಂಗಳಲ್ಲಿ ಸಿದ್ದರಾಮೇಶ್ವರ ನಾಟಕವನ್ನು ಬರೆದ್ರು. ಇದು ಯಾವಾಗ ಅಂತಂದ್ರೆ ಈಗ 8 ತಿಂಗಳದ ಹಿಂದೆ ರೀ, 6 ತಿಂಗಳ ಹಿಂದೆ ಈ ಕಡೆ ಬಂದ್ರು, 8 ತಿಂಗಳ ಹಿಂದೆ ಬರೆದ್ರು. ಅದನ್ನು ಅಪ್ಪವರು ಸಹಿತ ಆಗ ಪ್ರಿಂಟ್ ಮಾಡಿ ಕೊಟ್ಟರು, ಭಾಳ ಖುಷಿ ಆದ್ರು ಅವರು. ಅದಕ್ಕೆ ಒಬ್ಬರ ಪ್ರಾರ್ಥನೆ ಮಾಡ್ತಿದ್ರು ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ನೋಡ್ರಿ, ಅಪ್ಪರು ಕುರ್ಚಿ ಕೊಡಿಸಿದ್ರು ಅವ್ರಿಗೆ ಓಡಾಡಕ್ಕೆ. ಇಡೀ ಆ ಕುರ್ಚಿ ತೊಗೊಂಡು ಅವರ ಮುಂದೆ ಹೊಕ್ಕಿದ್ರು. ಅದೇನು ಆ ದೇವರಾಜಿಗೆ ಹಚ್ಚಿದ್ರು ಸೇವಾಕ, ಅವ್ನು ಬಿಡಿಸಿ ಅವರ ಬಂದು ಆ ಕುರ್ಚಿ ಕೂಡ ಬರ್ತಿದ್ರು. ಕುರ್ಚಿ ಕೂಡ ಬಂದು ಅಲ್ಲಿ ಪ್ರಾರ್ಥನೆ ಮಾಡ್ತಿದ್ರು. ಈ ಟೇಬಲ್ ಮೇಲೆ ಬಸವನವ್ರ ಫೋಟೋ ಇಟ್ಟಿತ್ತು, ಅಲ್ಲಿ ಇಟ್ಟು ಸೀದಾ ಅಲ್ಲಿ ಬಂದವ್ರು ಮುಂಜಾನೆ ಸಾಯಂಕಾಲ ಎರಡು ಹೊತ್ತು ಅವರ ಸ್ವತಃ ವೀಲ್ ಚೇರ್ ಮೇಲೆ ಬಂದು ಅಲ್ಲಿ ನಿಂತು ಪ್ರಾರ್ಥನೆ ಮಾಡಿ ಜೈಘೋಷ ಹಾಕಿ ಮತ್ತೆ ಬಿಸಿಲಿಗೆ ಬರ್ತಿದ್ರು. ಬಿಸಿಲಿಗೆ ಬಂದು ಮತ್ತೆ ಏನು ಮಾಡ್ತಿದ್ರು ಅಂತಂದ್ರೆ, ಒಬ್ಬ ಯಾರು ಬರ್ತಾರಲ್ಲ ಬಂದವ್ರಿಗೆ ಸಾಕಾಗ್ಬೇಕ್ರಿ. ಅಷ್ಟು ಅವ್ರಿಗೆ ಹಾಡ ಹಾಡಿ ಪ್ರವಚನ ಮಾಡಿ ಅವರಷ್ಟು ಶಕ್ತಿ ಇಲ್ಲಿವರೆಗೆ ಸ್ವಾಮಿಗಳಾಗಿರ್ತಕ್ಕಂಥವ್ರಿಗೆ ಸಹಿತ 100 ವರ್ಷಕ್ಕೆ ಯಾರೋ ಮಾತಾಡಿದವರಿಲ್ಲ. ಅದಕ್ಕೆ ಅಷ್ಟು ಶಕ್ತಿ ಏನು ಮಾಡಿದ್ರು ಅಂತಂದ್ರೆ ಅವರು ಇಡೀ ಚನ್ನಬಸವ ಪಟ್ಟದೇವರ ಅಖಂಡ ಆಶೀರ್ವಾದ, ಬಸವಾದಿ ಶಿವಶರಣರ ಆಶೀರ್ವಾದ ಅವರಿಗಿತ್ತು. ಯಾಕಂತಂದ್ರೆ ನೋಡ್ರಿ, 100 ವರ್ಷ ಆತಂದ್ರೆ ಹಾಸಿಗೆ ಹಿಡಿದು ಬಿಡ್ತಾರೆ ಎಲ್ಲರೂ ಈಗ ಎಲ್ಲರೂ. ಆದ್ರೆ ಅವ್ರು ಯಾಕಿತ್ತಪ್ಪ ಅಂತಂದ್ರೆ ಇಡೀ ತಮ್ಮ ಬಸವ ತತ್ವ ಜೀವನವನ್ನೇ ಏನು ಮಾಡಿದ್ರು ಅಂದ್ರೆ ಶರಣರಿಗಾಗಿ ಅರ್ಪಿಸಿದ್ರು ಅವರು.